ನಾರ್ಯ ನಡಿಗುತ್ತು ರಚನ ಕಾಂತಾಬಾರಕರೆ ನಾರ್ಯ ನಡಿಗುತ್ತು ರಚನ ನಾಯ್ಕರಿಗೆ ಬುಧಬಾರಕರೆ ಕಕ್ಕೆಪದ ಬೆಂಗಾಲ್ ಬಾಬು ತನಿಯಪ್ಪ ಗೌಡರ ನೆರಳಿಗೆ. ಕಾಂತಾಬಾರಕರತ್ತ ಕಾಂತಾಬಾರಕರತ್ತ ನಾರ್ಯ ನಡಿಗುತ್ತು ರಚನಾ ನಾಯ್ಕರ್ನ 11:79 11:95. ಕಾಂತಾಬಾರಕರೆ ಎರ್ಮಾಳ್ ರೋಹಿತ್ ಹೆಗ್ಡರಿಗೆ ಬುಧಬಾರಕರೆ ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ್ ನೆರಳಿಗೆ. ಕಾಂತಾಬಾರಕರತ್ತ ಶ್ರೀನಿವಾಸ್ ಗೌಡ್ರ ಶ್ರೀನಿವಾಸ್ ಗೌಡ್ರ. ಕಾಂತಾಬಾರಕರ್ತ ಎರ್ಮಾಳ್ ರೋಹಿತ್ ಹೆಗ್ಡರ್ ಎರಡನೇ ನಂಬರ್ ದರ್ಲು 11:41 11:86.
ಯೋಜಿ ಬಂಗಾರದ ಪರ್ಬದಲ್ಲಿ ಸುವರ್ಣ ಪರ್ಬದ ಯೋಜಿ ನೆಂಪುಗು ಬೋಡಾದ ಲಕ್ಕಡಿಪಿ ಯೋಜನೆ ಮಲ್ದ.
ಅಣ್ಣ ಒಂದು ಕರೆಗಾಲ ಇನ್ನೊಂದು ಪೂರ ಬರ್ಪಣ
ಜೊತೆ ನಿಪ್ಪಾಂಡಿದ್ದು ಕಂದಿನ ಬಾರಿ ಜಾತಿ
ಕಾಂತಾಬಾರಕರೆ ಮಾಣಿ ಹರೀಶ್ ಶೆಟ್ಟರ್ ಭುಜ ನಂಬರ್ ದರ್ಲೆಗೆ ಬುಧಬಾರಕರೆ ಬೆಳುವಾಯಿ ಕಂಡಿಗೆ ಬಾಲಿಕೆ ಮನೆ ರತ್ನಾಕರ್ ಶೆಟ್ಟರ್ ನೆರ್ಲೆಗೆ. ಕಾಂತಾಬಾರಕರತ್ತ ಕಾಂತಾಬಾರಕರತ್ತ ಮಾಣಿ ಹರೀಶ್ ಶೆಟ್ಟರ್ನ ಭಜನೆ ನಂಬರ್ ದೇರ್ಲು 11:52 12:22. ನೂಜಿಪ್ಪಾಡ್ ಚಂದ್ರಶೇಖರ್ ಒಳ್ಳರ್ನೆಲ್ಲು ಕಾಂತಾಬಾರ ಕರೆಕ್ಟ್. ಮಾಳ ಆನಂದ ನಿಲಯ ದಿನೇಶ್ ಶೆಟ್ಟರ್ನೆಲ್ಲು ಬುಧವಾರ ಕರೆಕ್ಟ್. ಬುಧವಾರ ಕರೆತ್ತ ಬುಧವಾರ ಕರೆತ್ತ ಮಾಳ ಆನಂದ ನಿಲಯ ದಿನೇಶ್ ಎ ಶೆಟ್ಟರ್ನೆಲ್ಲು 11:64 12:28.